ಐದನೆಯ ಮಾರ್ಗವೇನೆಂದರೆ ಆರೋಗ್ಯಕರ ಮತ್ತು ಪೌಷ್ಟಿಕ ಆಹಾರವನ್ನು ಸೇವಿಸಿ. ನಮ್ಮ ದೇಹವನ್ನು ಆರೋಗ್ಯವಾಗಿಟ್ಟುಕೊಂಡರೆ ಮಾತ್ರ ನಮ್ಮ ಮನಸ್ಸು ಆರೋಗ್ಯವಾಗಿರುತ್ತದೆ. ನಮ್ಮ ದೇಹವೇ ಆರೋಗ್ಯವಾಗಿಲ್ಲದಿದ್ದರೆ ಯಾವ ರೀತಿಯಾದಂಥ ಕೆಲಸಗಳನ್ನು ಕೂಡ ಮಾಡಲು ಸಾಧ್ಯವಾಗುವುದಿಲ್ಲ. ಸಣ್ಣ ಕೆಲಸಗಳನ್ನು ಕೂಡ ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳಿ. ದಿನಾಲು ಹಣ್ಣುಗಳನ್ನು, ಹಂಪಲುಗಳನ್ನು, ಮಡಿಕೆ ಕಾಳುಗಳನ್ನು ತಿನ್ನಿ. ಮತ್ತು ಆರನೆಯ ಮತ್ತು ಅತಿ ಮುಖ್ಯವಾದ ಮಾರ್ಗವೆಂದರೆ ಪ್ರತಿನಿತ್ಯ ಧ್ಯಾನ ಮತ್ತು ಯೋಗಾಸನವನ್ನು ಮಾಡಿ. ಧ್ಯಾನ ಮತ್ತು ಯೋಗಾಸನವನ್ನು ಮಾಡುವುದರಿಂದ ನಮ್ಮ ಇಡೀ ದಿನವು ಚೈತನ್ಯದಿಂದ, ಉತ್ಸಾಹದಿಂದ ಕೂಡಿರುತ್ತದೆ. ಜೊತೆಗೆ ಯಾವುದೇ ರೀತಿಯಾದಂತಹ ಕಷ್ಟಗಳು, ಸಮಸ್ಯೆಗಳು ಬಂದರೂ ಕೂಡ ಧೈರ್ಯವಾಗಿ ಎದುರಿಸುತ್ತೇನೆ ಎಂಬ ಛಲ ಮೂಡುತ್ತದೆ. ಮತ್ತು ಎಂತಹದ್ದೇ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಧೈರ್ಯವಾಗಿ.